F D public YouTube ಚಾನೆಲ್ಗೆ ಸ್ವಾಗತ ಸ್ನೇಹಿತರೆ. ಉದಯಪುರ ಸರ್ಕಾರಿ ಆಸ್ಪತ್ರೆ ವತಿಯಿಂದ ಮಲೇರಿಯಾ ಮಾಸಾಚರಣೆ ಕಾರ್ಯಕ್ರಮ. ಚನ್ನರಾಯಪಟ್ಟಣ ತಾಲೂಕಿನ ಉದಯಪುರ ಸರ್ಕಾರಿ ಆಸ್ಪತ್ರೆ ವತಿಯಿಂದ ಮಲೇರಿಯಾ ಮಾಸಾಚರಣೆ ಕಾರ್ಯಕ್ರಮ ನಡೆಯಿತು. ಉಪಸ್ಥಿತಿ ಉದಯಪುರ ಆಸ್ಪತ್ರೆ ಡಾಕ್ಟರ್ ಶ್ರೀನಿವಾಸ್, ಗ್ರಾಮ ಪಂಚಾಯಿತಿ ಸಿಬ್ಬಂದಿ ಚಂದ್ರೇಗೌಡ, ಎಸ್ಡಿಎ ಕೆಟಿ ಕುಮಾರ್, ಗ್ರಂಥಾಲಯ ಯೋಗೇಶ್, ಆಶಾ ಕಾರ್ಯಕರ್ತರು ಮತ್ತು ಅಂಗನವಾಡಿ ಕಾರ್ಯಕರ್ತೆಯರು ಉಪಸ್ಥಿತಿ ಇದ್ದರು.
ಇವತ್ತು ಮಲೇರಿಯಾ ವಿರೋಧ ಮಾಸಾಚರಣೆ ಮಾಡ್ತಾ ಇರೋದು ಪ್ರತಿ ವರ್ಷ ಮಾಡ್ತೇವೆ. ಆದರೆ ಜನಗಳಲ್ಲಿ, ಸಾರ್ವಜನಿಕರಲ್ಲಿ ಅದರ ಅರಿವು ಮೂಡಿಸೋ ಕಾರ್ಯಕ್ರಮಗಳು ಸಂಪೂರ್ಣವಾಗಿ ಎಷ್ಟೇ ಮಾಡಿದರೂ ಜನರಿಗೆ ಅದರ ಅರಿವು ತಲುಪ್ತಾ ಇಲ್ಲ. ಜನ ಅದನ್ನು ಮನನ ಮಾಡ್ಕೋತಾ ಇಲ್ಲ. ಪ್ರತಿಯೊಂದು ಮನೆಯಲ್ಲೂ ಯಾವಾಗಲೂ ಒಂದು ಸೊಳ್ಳೆ ಪರ್ದ ಕಟ್ಕೊಳ್ಳಿ ಮನ್ಕೋಬೇಕಾರೆ ಅಂತ ನಾವು ಎಷ್ಟು ಸತಿ ಹೇಳಿದರೂ ಒಂದು ಒಬ್ಬರೂ ಅದನ್ನು ಗಮನಕ್ಕೆ ಹಾಕೊಳ್ಳಲ್ಲ. ಬೇಕಾದರೆ ಆಸ್ಪತ್ರೆಗಳ ಮುಂದೆ ದಿನಗಟ್ಟಲೆ ನಿಂತ್ಕೋತಾರೆ, ಕ್ಯೂ ನಿಂತ್ಕೋತಾರೆ, ಎಷ್ಟಾದರೂ ಆಗಲಿ ಖರ್ಚು ಮಾಡ್ತೀವಿ ಅಂತಾರೆ, ಒಂದು ಸೊಳ್ಳೆ ಪರ್ದ ತಗೊಂಡು ಮನೇಲಿ ಕಟ್ಕೊಳ್ಳಲ್ಲ. ಇದನ್ನು ನಾವು ಹೇಳಿ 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 ನಮಗೂ ಬೇಜಾರಾಗೋಗೈತೆ. ದಯಮಾಡಿ ಎಲ್ಲ ಸಾರ್ವಜನಿಕರಲ್ಲಿ ಅವ್ರವ್ರ ಮನೆ ಮುಂದೆ ಶುಚಿತ್ವವಾಗಿ ಇಟ್ಕೊಳ್ಳೋ ಅಂಥದ್ದು, ಸೊಳ್ಳೆನ ನಾಶ ಮಾಡೋ ಅಂಥದ್ದು, ಸೊಳ್ಳೆ ಹೊಡೆಯೋ ಬ್ಯಾಟ್ಗಳು, ಆಮೇಲೆ ಕರ್ಟನ್ನು, ಸೊಳ್ಳೆ ಪರ್ದೆಗಳು, ಮನೆಗಳಲ್ಲಿ ಕಿಟಕಿಗೆ ಮೆಶ್ಗಳು, ಸುತ್ತ ಕ್ಲೀನಾಗಿ ಇಟ್ಕೊಳ್ಳೋಕ್ಕೆ ಗಿಡ ಗಂಟೆ ಕೀಳೋ ಅಂಥದ್ದು, ಡ್ರೈನೇಜ್ಗಳನ್ನ ಕ್ಲೀನ್ ಮಾಡ್ಕೊಳ್ಳೋ ಅಂಥದ್ದು, ಇವೆಲ್ಲ ನಾವಾಗೆ ಅದನ್ನು ಮುನ್ನೆಚ್ಚರಿಕೆ ತೊಗೊಳ್ದಲೆ ಸುಮ್ಮನೆ ಯಾರ ಮೇಲೋ ದೂರೋದು, ಸೊಳ್ಳೆಗಳ್ನ ಬೈಯೋದು, ಅವ್ರು ಮಾಡಲಿಲ್ಲ ಇವ್ರು ಮಾಡಲಿಲ್ಲ ಅನ್ನೋ ಅದೆಲ್ಲ ಬೇಕಾಗೇ ಇಲ್ಲ. ನಮ್ಮ ಶರೀರ, ನಮ್ಮ ಆರೋಗ್ಯ ನಮ್ಮ ಕೈಯಲ್ಲೇ ಇದೆ. ದಯಮಾಡಿ ಎಲ್ಲ ಸಾರ್ವಜನಿಕರಿಗೂ ನಮ್ಮ ಕಡೆಯಿಂದ, ನಮ್ಮ ಇಲಾಖೆಯಿಂದ, ನಮ್ಮ ಉದಯಪುರ ಆಸ್ಪತ್ರೆಯಿಂದ ಇವತ್ತಿನ ಈ ಜಾಗೃತನ ಮಾಸಾಚರಣೆ ದಿನ ನಾನು ಪ್ರತಿ ವರ್ಷ ಹೇಳ್ದಂಗೆ ಹೇಳ್ತಾ ಇದ್ದೀನಿ. ದಯಮಾಡಿ ಎಲ್ಲರೂ ಇದನ್ನು ಅನುಸರಿಸ್ಕೊಳ್ಳಿ. ಎಲ್ಲರೂ ಮಲೇರಿಯಾದಿಂದ ದೂರ ಇರಿ, ಸೊಳ್ಳೆಯಿಂದ ದೂರ ಇರಿ. ತಮ್ಮ ತಮ್ಮ ಆರೋಗ್ಯ ಎಷ್ಟು ಕೋಟಿ ಕೊಟ್ಟರೂ ನಿಮಗೆ ಸಿಗೋದಿಲ್ಲ ಇವತ್ತು ಆರೋಗ್ಯ. ಸಣ್ಣ ಸಣ್ಣ ಮಕ್ಕಳು ಎಷ್ಟೆಷ್ಟು ಖರ್ಚು ಮಾಡ್ತಾವ್ರೆ ಡೆಂಗು ಬಂದು, ಮಲೇರಿಯಾ ಬಂದು, ಚಿಕನ್ಗುನ್ಯಾದಿಂದ ಅಂದರೆ ನೀವು ಹೆಚ್ಚು ಕಮ್ಮಿ ನಿಮ್ಮ ವಾರ್ಷಿಕ ಆದಾಯ ಎಲ್ಲನೂ ಸುರಿದ್ರೂ ಬದುಕ್ಸ್ಕೊಳಕ್ಕಾಯ್ತಾ ಇಲ್ಲ ಇವತ್ತು. ದಯಮಾಡಿ ಇದನ್ನು ಎಲ್ಲರೂ ಗಮನದಲ್ಲಿಟ್ಕೊಂಡು ಇವತ್ತಿನ ಈ ಕಾರ್ಯಕ್ರಮ ಯಶಸ್ವಿ ಮಾಡಬೇಕು, ನಾವು ಹೇಳಿದ್ದನ್ನು ಅನುಸರಿಸ್ಬೇಕು ಅಂತ ಕೇಳ್ಕೊತಾ ನನಗೆ ಎರಡು ಮಾತಾ ಆಡೋಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ಧನ್ಯವಾದಗಳು.
ವಿಶ್ವ ಸೊಳ್ಳೆ ದಿನ ಇಪ್ಪತ್ತನೇ ಆಗಸ್ಟ್.
ವಿಶ್ವ ಸೊಳ್ಳೆ ದಿನ ಇಪ್ಪತ್ತನೇ ಆಗಸ್ಟ್.
ಸೊಳ್ಳೆಗಳಿಂದ ಹರಡುವ ರೋಗಗಳಾದ ಮಲೇರಿಯಾ, ಡೆಂಗಿ ಜ್ವರ, ಚಿಕನ್ ಗುನ್ಯಾ, ಝೀಕಾ ಸೋಂಕು, ಆನೆಕಾಲು ರೋಗ ಹಾಗೂ ಮೆದುಳು ಜ್ವರದಿಂದ ನನ್ನನ್ನು ಹಾಗೂ ನನ್ನ ಕುಟುಂಬದವರನ್ನು ರಕ್ಷಿಸುತ್ತೇನೆಂದು ಪ್ರತಿಜ್ಞೆ ಮಾಡುತ್ತೇನೆ.
ಸೊಳ್ಳೆಗಳಿಂದ ಹರಡುವ ರೋಗಗಳಾದ ಮಲೇರಿಯಾ, ಡೆಂಗಿ ಜ್ವರ, ಚಿಕನ್ಗುನ್ಯಾ, ಝೀಕಾ ಸೋಂಕು, ಆನೆಕಾಲು ರೋಗ ಹಾಗೂ ಮೆದುಳು ಜ್ವರದಿಂದ ನನ್ನನ್ನು ಹಾಗೂ ನನ್ನ ಕುಟುಂಬದವರನ್ನು ರಕ್ಷಿಸುತ್ತೇನೆಂದು ಪ್ರತಿಜ್ಞೆ ಮಾಡುತ್ತೇನೆ.
ಆದ್ದರಿಂದ ನನ್ನ ಮನೆ, ಕಚೇರಿ, ಆಸ್ಪತ್ರೆ, ಶಾಲೆ, ಕಾಲೇಜಿನ ಒಳಾಂಗಣ ಮತ್ತು ಹೊರಾಂಗಣದಲ್ಲಿನ ಈಜಿ ಈ- ಈಡಿಸ್ ಲಾರ್ವಾ ತಾಣವನ್ನು ನಿರ್ಮೂಲನೆ ಮಾಡುತ್ತೇನೆ.
ಆದ್ದರಿಂದ ನನ್ನ ಮನೆ, ಕಚೇರಿ, ಆಸ್ಪತ್ರೆ, ಶಾಲೆ, ಕಾಲೇಜಿನ ಒಳಾಂಗಣ ಮತ್ತು ಹೊರಾಂಗಣದಲ್ಲಿನ ಲಾರ್ವಾ ತಾಣಗಳನ್ನು ನಿರ್ಮೂಲನೆ ಮಾಡುತ್ತೇನೆ.
ನನ್ನ ಮನೆ, ಕಚೇರಿ, ಆಸ್ಪತ್ರೆ, ಶಾಲೆ, ಕಾಲೇಜಿನ ಸುತ್ತಮುತ್ತ ನೀರು ನಿಲ್ಲದಂತೆ ಪರಿಸರದಲ್ಲಿ ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳುತ್ತೇನೆ.
ನನ್ನ ಮನೆ, ಕಚೇರಿ, ಆಸ್ಪತ್ರೆ, ಶಾಲೆ, ಕಾಲೇಜಿನ ಸುತ್ತಮುತ್ತ ನೀರು ನಿಲ್ಲದಂತೆ ಪರಿಸರದಲ್ಲಿ ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳುತ್ತೇನೆ.
ಸೊಳ್ಳೆ ಕಡಿತದಿಂದ ಪಾರಾಗಲು ಮಲಗುವಾಗ ಸೊಳ್ಳೆ ಪರದೆಯ ಬಳಕೆ ಹಾಗೂ ಇತರ ಸ್ವಯಂ ರಕ್ಷಣಾ ವಿಧಾನಗಳನ್ನು ಅನುಸರಿಸುತ್ತೇನೆ ಹಾಗೂ ನೆರೆಯವರನ್ನು ಪ್ರೇರೇಪಿಸುತ್ತೇನೆ.
ಸೊಳ್ಳೆ ಕಡಿತದಿಂದ ಪಾರಾಗಲು ಮಲಗುವಾಗ ಸೊಳ್ಳೆ ಪರದೆಯ ಬಳಕೆ ಹಾಗೂ ಇತರ ಸ್ವಯಂ ರಕ್ಷಣಾ ವಿಧಾನಗಳನ್ನು ಅನುಸರಿಸುತ್ತೇನೆ. ಹಾಗೂ ನೆರೆಯವರನ್ನು ಪ್ರೇರೇಪಿಸುತ್ತೇನೆ.
ವೈದ್ಯರು, ಆರೋಗ್ಯ ಸಿಬ್ಬಂದಿ ಹಾಗೂ ಆಶಾ ಕಾರ್ಯಕರ್ತರು ತಿಳಿಸುವ ಮುಂಜಾಗೃತಾ ಕ್ರಮಗಳನ್ನು ಪಾಲಿಸುತ್ತೇನೆ.
ವೈದ್ಯರು, ಆರೋಗ್ಯ ಸಿಬ್ಬಂದಿ ಹಾಗೂ ಆಶಾ ಕಾರ್ಯಕರ್ತರು ತಿಳಿಸುವ ಮುಂಜಾಗ್ರತಾ ಕ್ರಮಗಳನ್ನು ಪಾಲಿಸುತ್ತೇನೆ.